ಜೀವನದೊಳಗೆ ಹೊಂದಿಸ್ಕೋಬೇಕು ನೋಡ್ರಿ. ಒಟ್ಟು ನಮ್ಮನ್ನು ನಾವು ಎಷ್ಟು ಹೊಂದಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದ ಅಷ್ಟು ಹೊಂದಿಸ್ಕೋಬೇಕು. ಯಾಕೆ? ಮನುಷ್ಯನ ಜೀವನ ಇರೋದೇನೆ ಹೊಂದಿಸ್ಕೊಳ್ಳಿಕ್ಕೆ. ನಾವು ಏನೇನು ಹೊಂದಿಸ್ಕೋತೇವಿ ಅಂತಂತಂದ್ರೆ, ನಮಗೆ ನಾವು ಹೆಂಗೆ ಕಾಣಬೇಕು ಅಂತ ಅನ್ಕೋತೇವೋ ಹಂಗೆ ನಾವು ಹೊಂದಿಸ್ಕೋತೇವೆ. ಕೆಲವೊಮ್ಮೆ ತಂದೆ ತಾಯಿಗಳು ತಮ್ಮನ್ನು ತಾವು ಹೊಂದಿಸ್ಕೋಬೇಕಾಗ್ತದೆ. ಇಲ್ಲಿ ನೋಡ್ರಿ, ಶ್ರಾವಣಿ ನಮ್ಮದೊಂದು ಫೋಟೋ ಹೊಂದಿಸ್ಲಿಕತ್ತಾಳ. ತಂದೆ ತಾಯಿಗಳು ಹೊಂದಿಸ್ಕೋಬೇಕು, ಮಕ್ಕಳು ಹೊಂದಿಸ್ಕೋಬೇಕು, ಎಲ್ಲರೂ ಹೊಂದಿಸ್ಕೋಬೇಕು. ಯಾಕಂತಂದ್ರೆ ಹೊಂದಿಕೊಳ್ಳೋದೇನೆ ಸಂಸಾರ. ಈ ಹೊಂದಾಣಿಕೆ ಅಂತನ್ನೋದು ಪ್ರತಿಯೊಬ್ಬ ಮನುಷ್ಯಾಗೂ ಇರಲೇಬೇಕು ನೋಡ್ರಿ. ಸೊ ಈ ಹೊಂದಾಣಿಕೆ ಇತ್ತು ಅಂತಂತಂದ್ರೆ ನಾವು ಅಂದ್ಕೊಂಡಂಥ ಕೆಲಸ ಕಾರ್ಯದೊಳಗೆ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಅದ್ಭುತವಾಗಿರ್ತಕ್ಕಂತಹ ಮಾತು ಏನು ಅಂತಂತಂದ್ರೆ, ಪ್ರತಿಯೊಬ್ಬರೂ ಕೂಡ ಈ ಹೊಂದಾಣಿಕೆಯ ಜೀವನವನ್ನು ರೂಢಿಸ್ಕೊಳ್ಬೇಕು. ಈ ಹೊಂದಾಣಿಕೆ ಜೀವನದೊಳಗೆ ಎಷ್ಟು ಹೊಂದಾಣಿಕೆ ಮಾಡ್ಕೊಂಡ್ರೂ ಕಡಿಮೆನ. ದಿವಸ ಬೆಳಗ್ಗೆ ಎದ್ದು ಕೂಡಲೇನ ಹೊಸ ಚಾಲೆಂಜು ಹುಟ್ಕೊಂಡೇ ಬಿಡ್ತದೆ. ಹೊಂದಾಣಿಕೆ ಅಂತನ್ನೋದು ಬರೇ ಒಂದು ಜೀವನದ ಪದ ಅಲ್ಲ. ಹೊಂದಾಣಿಕೆ ಅಂತನ್ನೋದು ಒಂದು ಅರ್ಥ. ಈ ಅರ್ಥವನ್ನು ಅನರ್ಥವಾಗದಂತೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಮಗೆ ನಿಮಗೆಲ್ಲರಿಗೂ ಸದೈವ ಇದ್ದೇ ಇರ್ತದೆ. ಹೊಂದಾಣಿಕೆ ಯಾರು ಮಾಡ್ಕೊಂಡಿಲ್ಲ? ಪ್ರತಿಯೊಬ್ಬರೂ ಹೊಂದಾಣಿಕೆ ಮಾಡ್ಕೊಂಡಾರ. ದೇಶ ದೇಶಗಳ ನಡುವೆ ಹೊಂದಾಣಿಕೆ ಅದ, ಊರು ಊರುಗಳ ನಡುವೆ ಹೊಂದಾಣಿಕೆ ಅದ, ಮನುಷ್ಯ ಮನುಷ್ಯರ ನಡುವೆ ಹೊಂದಾಣಿಕೆ ಅದ. ಹಂಗ ಗಂಡ ಹೆಂಡತಿ ಮಕ್ಕಳು ಬಂಧು ಬಳಗ ಎಲ್ಲದರ ಜೊತೆನೂ ಒಂದು ಹೊಂದಾಣಿಕೆ ಇದ್ದೇ ಅದ. ಇದನ್ನು ನಾವು ಒಂದು ಚೈನ್ ಅಂತ ಹೇಳಿ ಕರಿತೇವೆ. ಈ ಚೈನ್ದೊಳಗೆ ನಾವೆಲ್ಲರೂ ಇದ್ದೇವೆ. ಹೊಂದಾಣಿಕೆ ಅಂತನ್ನೋದು ಯಾರಿಗೂ ಬಿಟ್ಟಿಲ್ಲ. ಪ್ರತಿಯೊಬ್ಬರು ಒಂದಿಲ್ಲ ಒಂದು ದೃಷ್ಟಿಯಿಂದ ಯಾರ್ದರ ಜೊತೆ ಹೊಂದಾಣಿಕೆ ಆಗಿದ್ದನ್ನು ನಾವು ನೋಡೇ ನೋಡ್ತೀವಿ. ಭಗವಂತ ಭಕ್ತರೊಟ್ಟಿಗೆ ಹೊಂದಾಣಿಕೆ ಆದರೆ ಭಕ್ತರು ಭಗವಂತನೊಟ್ಟಿಗೆ ಹೊಂದಾಣಿಕೆ ಆಗಿದ್ದನ್ನು ಕಂಡಿದ್ದೇವೆ. ರಾಮ ಸೀತೆಯ ಜೊತೆಗೆ, ಸೀತೆ ರಾಮನ ಜೊತೆಗೆ ಹೊಂದಾಣಿಕೆ ಆದಾಗನೇ 14 ವರ್ಷ ವನವಾಸವನ್ನು ಮುಗಿಸುವಂಥದ್ದಾಯಿತು. ರಾವಣ ತನ್ನ ಎಲ್ಲ ಸಹಚರರೊಡನೆ ಹೊಂದಾಣಿಕೆಯಿಂದ ಇದ್ದಿದ್ದಕ್ಕೇ ಅಲ್ಲಿ ಅವನು ಅಷ್ಟು ವರ್ಷ ಆ ಬಂಗಾರದ ಲಂಕೆಯೊಳಗೆ ರಾಜ್ಯ ನಡೆಸುವಂಗಾಯ್ತು. ಯಾವಾಗ ಹೊಂದಾಣಿಕೆ ಕೆಡ್ತೋ ಆಗ ರಾವಣನಿಗೂ ತ್ರಾಸಾಯಿತು, ರಾಮನಿಗೂ ತ್ರಾಸಾಯಿತು. ಅಣ್ಣ ತಮ್ಮಂದರ ನಡುವೆ ಹೊಂದಾಣಿಕೆ ಇದ್ದಾಗ ಜೀವನ ಸರಾಗವಾಗಿ ನಡೀತದೆ ಅಂತನ್ಲಿಕ್ಕೆ ರಾಮನ ಕತೆ ನಿದರ್ಶನ.
ಹೀಗಾಗೇನೆ ನಾ ಎಲ್ಲರಿಗೂ ಹೇಳೋದಿಷ್ಟ, ನಮ್ಮನ್ನು ನಾವು ಹೊಂದಿಸ್ಕೋಬೇಕು. ಇನ್ನು ಕೆಲವೊಮ್ಮೆ ತಂದೆ ತಾಯಿಗಳು ಮಕ್ಕಳನ್ನು ಹೊಂದಿಸ್ತಾರೆ. ಯಾಕಂತಂದ್ರೆ ಮಕ್ಕಳು ಹೊಂದಾಣಿಕೆಗೆ ರೂಢಿ ಇರಂಗಿಲ್ಲ. ಆ ಹೊಂದಾಣಿಕೆ ಆಗಬೇಕು ಅಂತನ್ಲಿಕ್ಕೆ ತಂದೆ ತಾಯಿಗಳು ಕಷ್ಟಪಟ್ಟು ಅವರಿಗೆ ಹೊಸ ಹೊಸ ವಾತಾವರಣದೊಳಗೆ ಹೆಂಗೆ ಹೊಂದಾಣಿಕೆಯಿಂದ ಇರಬೇಕು, ಹೆಂಗೆ ಕೊಡಬೇಕು, ಹೆಂಗೆ ಇಸ್ಕೋಬೇಕು, ಹೆಂಗೆ ತಗೋಬೇಕು, ಹೆಂಗೆ ಹೊಂದಾಣಿಕೆಯಿಂದ ಜೀವನ ನಡೆಸಬೇಕು ಅಂತನ್ನೋದನ್ನು ತಂದೆ ತಾಯಿಗಳೇ ಕೆಲವೊಮ್ಮೆ ಹೇಳ್ಕೊಡ್ಬೇಕಾಗ್ತದೆ. ಸೊ ಇದೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡಾಗ ನಮಗೆ ಗೊತ್ತಾಗೋದೇನು ಅಂತಂತಂದ್ರೆ ಹೊಂದಾಣಿಕೆಯೇ ಜೀವನ. ಯಾವ ಮನುಷ್ಯ ಹೊಂದಾಣಿಕೆಗೆ ಅನುಗುಣವಾಗಿರೋದಿಲ್ಲೋ ಅವನಿಗೆ ಎಲ್ಲೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ಇವತ್ತು ಡೈವರ್ಸಿಗೆ ಪ್ರಯತ್ನ ಮಾಡ್ತಿರ್ತಾರೆ. ನನ್ನ ಮಾತೇನು ಅಂತಂತಂದ್ರೆ, ಇದ್ದ ಗಂಡನ ಜೊತೆನ ನೆಟ್ಟಿಗೆ ಸಂಸಾರ ಮಾಡಲಿಲ್ಲ, ಇದ್ದ ಅತ್ತಿ ಮಾವನ ಜೊತೆನೇ ಚೆಂದಾಗಿರಲಿಲ್ಲ ಅಂತಂತಂದ್ರೆ ಹೆಂಡತಿ ಡಿವೋರ್ಸ್ ತೊಗೊಂಡು ಬೇರೆ ಕಡೆ ಆರಾಮಿರ್ತಾಳ ಅಂತನ್ನೋದು ಏನು ಗ್ಯಾರಂಟಿ? ಅಥವಾ ನಿಮಗೆ ನೀವೇ ವಿಚಾರ ಮಾಡಿಕೊಡ್ರಿ. ಅದೇ ಗಂಡ ಇದ್ದ ಹೆಂಡತಿ ಜೊತೆನೇ ಚೆಂದಾಗಿರಲಿಲ್ಲ, ಇದ್ದ ತಂದೆ ತಾಯಿ ಜೊತೆಗೇ, ಇದ್ದ ಅತ್ತೆ ಮಾವಂದ್ರ ಜೊತೆಗೇ ಚೆಂದಾಗಿರಲಿಲ್ಲ ಅಂತಂತಂದ್ರೆ ಬೇರೆ ಅಕ್ಕಿನ ಕಟ್ಕೊಂಡು ಬೇರೆ ಅತ್ತೆ ಮಾವಂದ್ರನ್ನ ಮಾಡಿಕೊಂಡು ಸರಿಯಾಗಿರ್ತಾನೆ ಅಂಥೇಳಿ ಏನು ಗ್ಯಾರಂಟಿ? ಅದಕ್ಕೆ ಇದೆಲ್ಲದಕ್ಕೂ ಉತ್ತರ ಇಷ್ಟೇ, ಜೀವನದೊಳಗೆ ಒಳ್ಳೆ ಹೊಂದಾಣಿಕೆ ಇರಲಿ. ಹೊಂದಾಣಿಕೆ ಇದ್ದಾಗ ಸಂಬಂಧಗಳು ಉಳಿತವೆ, ಗಟ್ಟಿ ಆಗ್ತಾ ಹೋಗ್ತದೆ, ಒಂದು ವಿಶಿಷ್ಟವಾದಂತಹ ಮಾರ್ಗ ಸಿಗ್ತದೆ. ಸೊ ಆದ್ದರಿಂದ ಹೊಂದಾಣಿಕೆ ಅಂತನ್ನೋದು ಮಾಡ್ಕೊಳ್ರಿ. ಹೊಂದಾಣಿಕೆ ಎಷ್ಟಿರ್ತದೋ ಅಷ್ಟು ಒಳ್ಳೆಯದು, ಹೊಂದಾಣಿಕೆ ಎಷ್ಟಿರ್ತದ ಅಷ್ಟು ಅನುಕೂಲ, ಹೊಂದಾಣಿಕೆ ಎಷ್ಟಿರ್ತದ ಅಷ್ಟು ಜೀವನದೊಳಗೆ ಮುಂದೆ ಬರ್ತೀವಿ. ಹೊಂದಾಣಿಕೆಯೇ ಈ ಜೀವನದ ಸೂತ್ರ. ಸೊ ಎಲ್ಲದಕ್ಕೂ ಹೊಂದಾಣಿಕೆಯನ್ನು ಮಾಡಿಕೊಡ್ರಿ. ಕೆಲವೊಮ್ಮೆ ಆ ಹೊಂದಾಣಿಕೆ ನಿಮಗೆ ಹೊಸ ಮಾರ್ಗಗಳನ್ನು ಕಲಿಸ್ಬೋದು, ಕೆಲವೊಮ್ಮೆ ಹೊಂದಾಣಿಕೆ ನಿಮಗೆ ಹೊಸ ವಿಶಿಷ್ಟವಾದಂತಹ ಒಂದು ಪರಿಕಲ್ಪನೆಯನ್ನು ಕೊಡ್ಬೋದು. ಹೊಂದಾಣಿಕೆ ಅಂತನ್ನೋದು ಕೆಲವೊಮ್ಮೆ ಜೀವನದ ಸ್ಫೂರ್ತಿಯನ್ನು ಕೊಡ್ಬೋದು. ಹೀಗೆ ಹೊಂದಾಣಿಕೆಯನ್ನು ಎಲ್ಲ ವಿಧದಲ್ಲೂ, ಎಲ್ಲ ಮಾರ್ಗದಲ್ಲೂ, ಎಲ್ಲ ಕರ್ಮದಲ್ಲೂ ಮಾಡ್ತಾ ಹೋಗಿ ನಿಮಗೆ ಯಶಸ್ಸು ಅಂತನ್ನೋದು ಕಟ್ಟಿಟ್ಟಂತಹ ಬುತ್ತಿ. ನಾನು ಹೇಳೋದಿಷ್ಟೇ, ಹೊಂದಾಣಿಕೆ ಜೀವನ ಅಂತ ಹೇಳಿ ಬಂದಾಗ ಅದನ್ನು ಪಾಸಿಟಿವ್ ಆಗಿ ತಗೊಳ್ಳೋಣ, ಅದನ್ನು ಬೈಯೋದು ಬೇಡ, ಆ ಹೊಂದಾಣಿಕೆಯನ್ನು ಬೈಯೋದು ಬೇಡ. ಕಿಂತು ಆ ಹೊಂದಾಣಿಕೆಯನ್ನು ಇನ್ನೂ ಸರಿಯಾಗಿ ಮಾಡಿಕೊಂಡು ಇನ್ನೂ ಹೆಂಗೆ ಜೀವನದೊಳಗೆ ಮುಂದೆ ಬರಬೇಕು ಅಂತ ಅನ್ನೋದು ವಿಚಾರ ಮಾಡಿದಾಗ ಆ ಹೊಂದಾಣಿಕೆಗೆ ಒಂದು ಅರ್ಥ ಆಗ್ತದೆ. ಆ ಅರ್ಥವನ್ನು ತಿಳ್ಕೊಂಡಾಗ ನಮಗೆ ಯಾವುದೇ ರೀತಿಯಾದಂಥ ಅನರ್ಥಗಳಾಗೋದಿಲ್ಲ. ಆದ್ದರಿಂದ ನಮ್ಮ ಜೀವನ ಹೊಂದಾಣಿಕೆಯಿಂದ ಕೂಡಿರಲಿ, ಅನರ್ಥಗಳು ದೂರವಾಗಲಿ, ಅರ್ಥಪೂರ್ಣವಾಗಲಿ, ಹೊಂದಾಣಿಕೆಯಿಂದ ಸಮಸ್ತವು ಸುಖವಾಗಲಿ.